ಎಲ್ಲರಿಗೂ ನಮಸ್ಕಾರ, welcome back to my channel Happy Home Maker. ಒಂದು ನಯಾ ಪೈಸೆ ಖರ್ಚಿಲ್ಲದೆ ಮನೆಯಲ್ಲೇ ಈ ಥರ ಬ್ಲೌಸಿಗೆ ಎಂಬ್ರಾಯ್ಡ್ರಿ ಡಿಸೈನ್ ಮಾಡ್ಬೋದು ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ಯಾಕಂದರೆ ನೋಡಿ, ಈ ಒಂದು ಬ್ಲೌಸಿಗೆ ನಾನು ಸ್ಟಿಚ್ ಮಾಡುವಂಥ ಮಷಿನಲ್ಲೇ ಈ ಒಂದು ವರ್ಕನ್ನು ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ? ಸೊ ತುಂಬ ಜನರಿಗೆ ಆಸೆ ಇರುತ್ತೆ ವರ್ಕ್ ಇರುವಂಥ, ಅಂದರೆ ಎಂಬ್ರಾಯ್ಡ್ರಿ ವರ್ಕ್ ಮಾಡಿರುವಂಥ ಬ್ಲೌಸನ್ನು ಹಾಕ್ಕೋಬೇಕು ಅಂತ. ಆದರೆ ಇವಾಗಿನ ರೇಟಿಗೆ ತೊಗೊಳ್ಳಿಕ್ಕೆ ಹೋದರೆ, ಹೊರಗಡೆ ಈ ಥರ ಡಿಸೈನ್ ಮಾಡಿಸ್ಲಿಕ್ಕೆ ಹೋದರೆ ತುಂಬಾ ಕಾಸ್ಟ್ಲಿ ಇದೆ. ಸೊ ನಾವೇ ಈ ಥರ ಮನೇಲಿ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಬೈ the way, ಇದು ನನ್ನ ಕಸ್ಟಮರ್ blouse. ಸೊ ಇದಕ್ಕಿಂತ ಮುಂಚೆ ನಾನು ಒಂದು blouse ಕಲೆಕ್ಷನ್ಸ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ಕೂಡ ಈ ಥರ ಒಂದು blouse ಡಿಸೈನ್ನ ಸ್ಟಿಚ್ ಮಾಡಿ ಹಾಕಿದ್ದೆ. ಸೊ ಒಬ್ಬರು ರಿಕ್ವೆಸ್ಟ್ ಮಾಡಿದರು ಇದನ್ನು ಯಾವ ಥರ ಸ್ಟಿಚ್ ಮಾಡಬೇಕು ಹೇಳಿ ಅಂತ. ಸೊ ಇವತ್ತು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಮೊದಲಿಗೆ ನೋಡಿ, ಇಲ್ಲಿ ನಾನು ಸ್ಲೀವ್ಸಿಗೆ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಸೊ ನಿಮ್ಗೆ ಈಸಿ ಆಗುತ್ತೆ ಅಂತ. ಮೊದಲಿಗೆ ಸ್ಲೀವ್ಸನ್ನು ರೆಡಿ ಮಾಡಿಕೊಂಡು ಸೆಂಟ್ರ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡ್ಕೊಂಡಾದಮೇಲೆ ನಾವು ಇಂಚಸ್ ಟೇಪ್ ಏನಿರುತ್ತೆ ಅದರಿಂದ ಅರ್ಧ ಅರ್ಧ ಇಂಚಿಗೆ ನಾನು ಇಲ್ಲಿ ಮಾರ್ಕನ್ನು ಮಾಡ್ಕೋತಾ ಇದ್ದೀನಿ. ಸೊ ಇದು ಡಿಪೆಂಡ್ಸು, ನಿಮಗೇನಾದರೂ ಸ್ವಲ್ಪ ದೂರದಲ್ಲಿ ಮಾಡಬೇಕು ಅಂತ ಅನಿಸಿದರೆ ನೀವು 1 ಇಂಚಿಗೆ ಕೂಡ ಮಾರ್ಕ್ ಮಾಡ್ಕೋಬೋದು. ನಾನು ಯೂಶ್ವಲಿ ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಸೊ ಪ್ಯಾಟರ್ನ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಸೆಂಟ್ರಲ್ ಪಾಯಿಂಟ್ ಏನಿದೆ ಇಲ್ಲಿ ನಾನು 2 ಇಂಚಿಗೆ ಮಾರ್ಕನ್ನು ಮಾಡ್ಕೋತಾ ಇದ್ದೀನಿ. ಸೊ ನೆಕ್ಸ್ಟ್ ಪಾಯಿಂಟು 1.5 ಇಂಚಿಗೆ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟು 2 ಇಂಚಿಗೆ, ಇದಾದಮೇಲೆ ಮತ್ತೆ 1.5 ಇಂಚ್. ಸೊ ನಾನು ಇಲ್ಲಿ ಯಾಕೆ 2 ಅಳತೆನ ತೊಗೊಂಡಿದ್ದೀನಿ ಅಂತಂದರೆ, ನಾನಿಲ್ಲಿ ಎರಡೇ ಕಲರನ್ನು ಯೂಸ್ ಮಾಡ್ತಾ ಇರೋದು, ಕೆಂಪು ಮತ್ತು ಅರಿಶಿನ ಹಳದಿ ಕಲರು. ಸೊ ನಾನಿಲ್ಲಿ ಎರಡೇ ಥರದ್ದು ಲೈನ್ಸನ್ನು ಹಾಕ್ಕೋತಾ ಇದ್ದೀನಿ. ನಿಮಗೇನಾದರೂ ಇನ್ನೂ ಹೆಚ್ಚು ಕಲರ್ಸ್ ಆ್ಯಡ್ ಮಾಡೋದಿದ್ದರೆ ಈ ಮಾರ್ಕ್ಸನ್ನು ಸ್ವಲ್ಪ ಹೆಚ್ಚಾಗಿ ಹಾಕ್ಕೋಬೇಕು ಅಷ್ಟೆ. ನೋಡಿ, ಇದೇ machine, ನಾನು ಈ ಮಷೀನಲ್ಲೇ ಡಿಸೈನನ್ನು ಮಾಡಿರೋದು. ಇದೇ ಮಷೀನಲ್ಲಿ ನಾನು ಎಲ್ಲ ಬ್ಲೌಸ್ಗಳನ್ನು ಸ್ಟಿಚ್ ಮಾಡೋದು. ಉಷಾ ಜಾನಮ್ ಅವರ machine ಇದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟೆಲ್ಲ ಇದರಲ್ಲಿ ಡಿಸೈನ್ಸ್ ಇರುತ್ತೆ. ಸೊ ಇವತ್ತು ನಾನು ಮಾಡುವಂಥ ಡಿಸೈನಿಗೆ ನಾನು ಹೇಗೆ ಇಲ್ಲಿ ಸೆಟ್ಟಿಂಗ್ಸನ್ನು ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ಮೊದಲಿಗೆ ನೋಡಿ, ಇದು ಸೆಲೆಕ್ಟರ್. ಈ ಸೆಲೆಕ್ಟರಲ್ಲಿ ನಮಗೆ ಯಾವುದು ಡಿಸೈನ್ ಬೇಕು ಅನ್ನೋದೆಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಡಿಸೈನ್ಸ್ ಇದೆ ABCD ಅಂತ. ಸೊ ಇಲ್ಲಿ ಕೂಡ ಅದನ್ನು ಕೊಟ್ಟಿದ್ದಾರೆ. ಓಕೆನಾ? ಇವಾಗ ನೋಡಿ, ನನಗೆ ಇದರಲ್ಲಿ ಸಿ ಈ ಡಿಸೈನ್ ನನಗೆ ಬೇಕು. ಓಕೆ, ಇವಾಗ ಸೆಲೆಕ್ಟರಲ್ಲಿ ನಾನು ಸಿನ ಹಾಕ್ಕೊಳ್ತಾ ಇದ್ದೀನಿ, ಸಿನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಇವಾಗ ಇದು ಲೆಂತು, ನಾವು ಸ್ಟಿಚ್ ಮಾಡುವಂತಹ ಸ್ಟಿಚ್ಚಿಂಗಿನ ಲೆಂತ್ ಎಷ್ಟು ಬೇಕು ಅನ್ನೋದು ಇಲ್ಲಿ ನಾವು ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಇವರು ರೆಕಮೆಂಡ್ ಮಾಡಿರೋ ಪ್ರಕಾರ ಒಂದು ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಈ ಸ್ಟಿಚಿಂಗ್ ಅಂತ ಅವರು ರೆಫರ್ ಮಾಡಿದ್ದಾರೆ. ಸೊ ನಾನು ಹಾಗಾಗಿ ನೋಡಿ ಇಲ್ಲಿ ಒಂದಕ್ಕೆ ಇದನ್ನು ಸೆಟ್ ಮಾಡ್ಕೋತಾ ಇದ್ದೀನಿ. ಇನ್ನೂ ಚಿಕ್ಕದಾಗಿ ತುಂಬ ಥಿಕ್ಕಾಗಬೇಕು ಅಂತ ಅಂದರೆ ಇನ್ನೂ ಚಿಕ್ಕದಾಗಿ ಮೈನಸ್ ಮಾಡ್ಕೋತಾ ಹೋಗ್ಬೋದು. ಬಟ್ ನನಗೆ ಒಂದು ಕರೆಕ್ಟಾಗಿ ಬರುತ್ತೆ. ಇಲ್ಲಿ ನೋಡಿ, ಸೇಮ್ ಇದೇ ಒಂದು ಸಿ ಏನಿದೆ, ಈ ಡಿಸೈನ್ ಏನಿದೆ ಇಲ್ಲಿ ತುಂಬ ಚಿಕ್ಕದಾಗಿ ಕೂಡ ನಾವು ಮಾಡ್ಕೋಬೋದು. ನೋಡಿ, ಈ ಥರ ಮಾಡ್ಕೊಂಡ್ರಾಯಿತು. ಬಟ್ ನನಗೆ ಮ್ಯಾಕ್ಸಿಮಮ್ ಬೇಕು. ಸೊ ನಾನು ಸಿನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಲೆಂತಲ್ಲಿ ಒಂದನ್ನು ಇಟ್ಕೊಳ್ತಾ ಇದ್ದೀನಿ. ಸೊ ಈ ಥರ ಮಾಡಿದಾಗ ನನಗೆ ಬೇಕಾದಂತಹ ಸ್ಟಿಚಿಂಗ್ ಏನಿದೆ ಅದು ಕರೆಕ್ಟಾಗಿ ಪ್ರಾಪರಾಗಿ ಬರುತ್ತೆ. ಮತ್ತೊಂದು ಹೇಳಬೇಕು ಅಂತಂದರೆ ಇಲ್ಲಿ ನೋಡಿ, ನಾನು ಇಲ್ಲಿ ರೆಡ್ ಕಲರ್ ಒಂದು ದಾರದ ಉಂಡೆನ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನನಗೆ ರೆಡ್ ಕಲರಲ್ಲಿ ವರ್ಕ್ ಮಾಡೋದಿದೆ. ಸೊ ಆಮೇಲೆ ಯೆಲ್ಲೋ ಕಲರ್ ಹಾಕ್ಕೋಬೇಕು ಅಂತಂದರೆ ಇಲ್ಲಿ ಚೇಂಜ್ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ಬಾಬಿನ್ ಕೇಸಲ್ಲಿರುವಂಥ ಏನು ದಾರ ಇದೆ, ಇದನ್ನು ನಾನು ಸೇಮ್ ಕ್ಲಾತ್ ಯಾವುದು ಬಟ್ಟೆ ಇದೆ ಅದೇ ಕಲರಲ್ಲಿ ತೊಗೊಂಡಿದ್ದೀನಿ. ಈ ದಾರ ಮಾತ್ರ ನನಗೆ ಯಾವ ಕಲರ್ ಬೇಕೋ ಆ ಕಲರ್ ಎಂಬ್ರಾಯ್ಡ್ರಿ ದಾರನ ಹಾಕ್ಕೊಂಡಿದ್ದೀನಿ. ಅಂದರೆ ನಾರ್ಮಲ್ ದಾರ ಇದು, ನೋಡಿ ನಾರ್ಮಲ್ ದಾರ ಸ್ಟಿಚ್ ಮಾಡುವಂಥದ್ದು. ಬನ್ನಿ ಹಾಗಾದರೆ ಸ್ಟಿಚ್ ಮಾಡೋಣ, ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಸ್ಟಿಚಿಂಗನ್ನು ನಾವು ನಾರ್ಮಲಾಗಿ ಹೇಗೆ ಮಾಡ್ತೀವಿ ಅದೇ ಸ್ಪೀಡಲ್ಲಿ ಮಾಡ್ಕೋಬೋದು. ಆದರೆ ಒಂದೇ ಥರ ಸ್ಪೀಡಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಎಲ್ಲ ಡಿಸೈನ್ ಸೇಮ್ ಬರುತ್ತೆ. ತುಂಬ ಸ್ಪೀಡಾಗಿ ತುಂಬ ಸ್ಲೋ ಆಗಿ ಮಾಡ್ತಾ ಹೋದರೆ ಒಂದು ಕಡೆ ಥಿಕ್ ಬರುತ್ತೆ, ಒಂದು ಕಡೆ ಥಿನ್ನಾಗಿ ಬರುತ್ತೆ. ಹಾಗಾಗಿ ಒಂದೇ ಕಡೆ ನಿಧಾನವಾಗಿ ಮಾಡ್ತಾ ಹೋಗಿ, ಆಮೇಲೆ ನಿಮಗೆ ಸೆಟ್ ಆದಮೇಲೆ ಫಾಸ್ಟಾಗಿ ಹೆಂಗೆ ಮಾಡಬೇಕು ಅಂತ ಗೊತ್ತಾಗುತ್ತೆ. ಸೊ ಈ ಥರ ಉಷಾ ಜಾನಮ್ ಯಾರ ಹತ್ರ ಆದರೂ machine ಇದ್ದರೆ ಈ ಒಂದು ಸ್ಟಿಚ್ಚನ್ನು ಖಂಡಿತವಾಗಿ ಟ್ರೈ ಮಾಡಿ ನೋಡಿ, ಓಕೆನಾ? ತುಂಬ ಚೆನ್ನಾಗಿ ಬರುತ್ತೆ. ರೆಡ್ ಕಲರಲ್ಲಿ ಎಲ್ಲ ಫಿನಿಶ್ ಮಾಡೇ ಆಗಿದೆ, ಫಿನಿಶಿಂಗ್ ಆಗಿದೆ. ಸೊ ಇವಾಗ ನಾವು ಎಲ್ಲೋ ಮಾಡಬೇಕು. ಇಲ್ಲಿ ಎರಡೇ ಕಲರ್ ಹಾಕ್ತಾಯಿದ್ದೀನಿ, ಯಾಕಂದರೆ ಸೀರೆಯಲ್ಲಿ ಎರಡು ಕಲರ್ ಮಾತ್ರ ಇದೆ, ಎಲ್ಲೋ ಮತ್ತು ರೆಡ್ ಫ್ಲವರ್ಸ್ ಇದೆ. ಹಾಗಾಗಿ ನಾನು ಈ ಎರಡು ಕಲರನ್ನು ಇಲ್ಲಿ ಬಳಸ್ತಾ ಇದ್ದೀನಿ. ಸೊ ಇವಾಗ ಎಲ್ಲೋ ಹಾಕ್ಕೋಬೇಕು ಅಂತ ಅಂದರೆ ಆವಾಗಲೇ ಹೇಳಿದ ಹಾಗೆ ನಾವೇನು ಮಾಡಬೇಕು ಅಂತಂದರೆ ಇಲ್ಲಿ ದಾರದ ಉಂಡೆನ ಚೇಂಜ್ ಮಾಡಿದರೆ ಆಯಿತು. ಸೊ ಎಲ್ಲೋ ಕಲರ್ ಹಾಕಿಬಿಟ್ಟು ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಅನಿಸುತ್ತೆ. ಖಂಡಿತವಾಗಿ ಒಂದು ಸಲ ನೋಡಿ ನೀವು ಕೂಡ ಮಾಡಿ ನೋಡಬಹುದು. ಈ ಥರ ಈಕ್ವಲ್ ಆಗಿ ಕೂಡ ಹಾಕ್ಬೋದು, ಒಂದು ದೊಡ್ಡದು ಚಿಕ್ಕದು ಮಾಡಿ ಹಾಕಬೇಕಂತ ಏನೂ ಇಲ್ಲ. ಇವಾಗ ಇದಕ್ಕೆ ನಾನು ಬೀಡ್ಸನ್ನು ಹಾಕ್ತಾಯಿದ್ದೀನಿ. ಸೊ ರೆಡ್ ಕಲರ್ ಬೀಡ್ಸನ್ನು ಹಾಕ್ತಾಯಿದ್ದೀನಿ. ಇದ್ರದ್ದು ಎರಡು ಉಪಯೋಗ ಇದೆ. ಏನಂತಂದರೆ ಒಂದು ನೋಡ್ಲಿಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ, ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಈ ದಾರ ಏನಿದೆ ಲಾಸ್ಟಲ್ಲಿರುವಂಥ ದಾರ ನಾವು ಕಟ್ ಮಾಡಿರ್ತೇವಲ್ವ, ಸೊ ಅದು ಅಲ್ಲಿಂದ ಕಳಚುವಂಥ ಸಾಧ್ಯತೆ ಇರುತ್ತೆ, ಕಟ್ಟಾಗುವಂಥ ಸಾಧ್ಯತೆ ಇರುತ್ತೆ, ಅಂದರೆ ಅಲ್ಲಿಂದ ಎದ್ದು ಬರುವಂಥ ಸಾಧ್ಯತೆ ಇರುತ್ತೆ ದಾರ. ಹಾಗಾಗಿ ನಾವು ಈ ಥರ ಬೀಡ್ಸನ್ನು ಹಾಕಿ ಗಮ್ ಹಾಕಿ ಫಿಕ್ಸ್ ಮಾಡಿಬಿಟ್ರೆ ಅಲ್ಲಿ ದಾರ ಯಾವುದೇ ಕಾರಣಕ್ಕೂ ಬರಲ್ಲ. ಹಾಗಾಗಿ ಫಿನಿಶಿಂಗ್ ತುಂಬ ಚೆನ್ನಾಗಾಗುತ್ತೆ ಮತ್ತು ತುಂಬ ದಿನ ಅದು ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗಾಗಿ ಈ ಥರ ಬೀಡ್ಸನ್ನು ಹಾಕ್ಕೋಬೋದು. ನಾನು ಇಲ್ಲಿ ಗಮ್ ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ನೀವು ಕೂಡ ಸ್ಟಿಚಿಂಗ್ ಕೂಡ ಮಾಡ್ಕೋಬೋದು. ಇದೇ ಪ್ಯಾಟರ್ನಲ್ಲಿ ನಾನು ನೆಕ್ಕನ್ನು ಮಾಡ್ಕೊಂಡಿದ್ದೀನಿ. ರೌಂಡ್ ನೆಕ್ಕನ್ನು ಮಾಡಿಬಿಟ್ಟು ಅದಕ್ಕೆ ಈ ಥರ ನೋಡಿ 1.5 ಇಂಚು 2 ಇಂಚು ಅದೇ ಆ್ಯಸ್ it is ಮಾಡಿಬಿಟ್ಟು ಇವಾಗ ಬೀಡ್ಸನ್ನು ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ನೆಕ್ಕನ್ನು ಕೂಡ ಮಾಡೋದು ನಿಮಗೆ ತೋರಿಸಿಲ್ಲ, ಯಾಕಂದರೆ ವಿಡಿಯೋ ತುಂಬ ಲೆಂದಿ ಆಗುತ್ತೆ ಅಂತ. ಹೇಗೆ ಸ್ಲೀವ್ಸಿಗೆ ಮಾಡಿದ್ನಲ್ವ ಹಾಗೆ ನೆಕ್ಕನ್ನು ರೆಡಿ ಮಾಡಿಕೊಂಡು ಮಾರ್ಕ್ ಮಾಡ್ಕೊಬಿಟ್ಟು ಈ ಥರ ಮಾಡುವಂಥದ್ದು.
ಅದಾದಮೇಲೆ ಆ ಗ್ರೀನ್ ಕಲರ್ ಲೈನ್ ಇದೆ ನೋಡಿ, ಈ ಒಂದು ಎಲ್ಲೋ ಮತ್ತು ರೆಡ್ ಲೈನ್ ಕಂಪ್ಲೀಟ್ ಆದಮೇಲೆ ಗ್ರೀನ್ ದಾರಾನ ಬಳಸಿ ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ಪ್ಯಾಟರ್ನ್ ಕಂಪ್ಲೀಟ್ ಆಗಿದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಈ ಒಂದು ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡೋಕ್ಕೆ ಮರಿಬೇಡಿ. ಸೊ ನೆಕ್ಸ್ಟ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತೊಂದು ವಿಡಿಯೋದೊಂದಿಗೆ ಆದಷ್ಟು ಬೇಗ ಸಿಗ್ತೀನಿ. ಎಲ್ಲರಿಗೆ ನಮಸ್ಕಾರ.